ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಹಣ್ಣು ಕಾಯಿ ಮದುವೆ ಈ ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ, ಆವರಣದಲ್ಲಿನ ಪದಗಳಲ್ಲಿ ಸರಿಯಾದುದನ್ನು ಆಯ್ಕೆ ಮಾಡಿ ಖಾಲಿ ಜಾಗದಲ್ಲಿ ಬರೆಯಿರಿ. ಮೊದಲನೇದಾಗಿ, ಬಾಳೆಗೊನೆ ಬಾಗಿ ನಮಿಸಿ ಡ್ಯಾಶ್ ಅಂತಿತ್ತು. ಆವರಣದಲ್ಲಿ ಕೊಟ್ಟಿರುವಂಥದ್ದು ನಿಮ್ಮ ಪುಸ್ತಕದಲ್ಲಿ ರೆಫರ್ ಮಾಡಿ ಮಕ್ಕಳ, ನಾನು ಡೈರೆಕ್ಟ್ ಆನ್ಸರ್ನ ಬರೆದಿದ್ದೀನಿ, ಓಕೆನಾ? ಇದಕ್ಕೆ ಸರಿಯಾದ ಉತ್ತರ ಸ್ವಾಗತ. ಎರಡನೇದಾಗಿ, ಗಂಡು ಹೆಣ್ಣು ಹೊಗೆ ಡ್ಯಾಶ್ ಕಣ್ಣೀರು ಹಾಕ್ತಿತ್ತು. ಉತ್ತರ ತಾಳದೆ, ಹೊಗೆ ತಾಳದೆ. ಮೂರನೇದಾಗಿ, ಡ್ಯಾಶ್ ಊಟಕ್ಕೇಳಿ ಅಂತ ಕೂಗ್ತಿತ್ತು. ಉತ್ತರ ಹುರುಳಿಕಾಯಿ. ನಾಲ್ಕನೇದಾಗಿ, ಮಾವಿನ ಹಣ್ಣು ಹಾಗಲಕಾಯಿ ಡ್ಯಾಶ್. ಉತ್ತರ ಜೋಡಿಯಾಗಿತ್ತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಯಾವ ಹಣ್ಣು ಮತ್ತು ಯಾವ ಕಾಯಿಗೆ ಮದುವೆ ನಡೆದಿತ್ತು? ಉತ್ತರ ಮಾವಿನ ಹಣ್ಣು ಮತ್ತು ಹಾಗಲಕಾಯಿಗೆ ಮದುವೆ ನಡೆದಿತ್ತು. ಪ್ರಶ್ನೆ ಎರಡು, ಹೀರೆಕಾಯಿ ಯಾವುದನ್ನು ನೋಡಿ ನಕ್ಕು ನಲಿಯುತ್ತಿತ್ತು? ಉತ್ತರ ಹೀರೆಕಾಯಿ ಗಂಡು ಹೆಣ್ಣು ಹೊಗೆ ತಾಳದೆ ಕಣ್ಣೀರು ಹಾಕುವುದನ್ನು ನೋಡಿ ನಕ್ಕು ನಲಿಯುತ್ತಿತ್ತು. ಪ್ರಶ್ನೆ ಮೂರು, ಬಾಳೆಕಾಯಿ ಏನು ಮಾಡುತ್ತಿತ್ತು? ಉತ್ತರ ಬಾಳೆಕಾಯಿ ಬಾಗಿ ಬಾಗಿ ಎಲೆ ಹಾಕ್ತಿತ್ತು. ಪ್ರಶ್ನೆ ನಾಲ್ಕು, ಹಣ್ಣು ಕಾಯಿ ಮದುವೆ ಪದ್ಯ ಬರೆದವರು ಯಾರು? ಉತ್ತರ ಹಣ್ಣು ಕಾಯಿ ಮದುವೆ ಪದ್ಯ ಬರೆದವರು ವೈ ಎಸ್ ಕೃಷ್ಣಮೂರ್ತಿಯವರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಪದ್ಯದಲ್ಲಿರುವ ಎಲ್ಲ ಪ್ರಾಸಪದಗಳನ್ನು ಕ್ರಮವಾಗಿ ಆರಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಅವ್ರು ಕೊಟ್ಟಿರುವಂಥದ್ದು. ನಡೆದಿತ್ತು, ತುಂಬಿತ್ತು, ಅಂತಿತ್ತು, ಬಾರಿಸ್ತು, ಹಾಕ್ತಿತ್ತು, ಕೂಗ್ತಿತ್ತು, ಮಾಡ್ತಿತ್ತು, ಹೇಳ್ತಿತ್ತು, ಹೇಳ್ತಿತ್ತು, ಮಾಡ್ತಿತ್ತು, ಓದ್ತಿತ್ತು, ಹಾಕ್ತಿತ್ತು, ಕೊಡ್ತಿತ್ತು, ಹೇಳ್ತಿತ್ತು. ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಇದರಲ್ಲಿ ಫಸ್ಟ್ ಹೆಡ್ಡಿಂಗ್ ನೋಡಿ, ಸಜಾತಿಯ ಒತ್ತಕ್ಷರಗಳನ್ನು ಗುರುತಿಸಿ ಸುತ್ತುಗೆರೆ ಎಳೆಯಿರಿ. ಸುತ್ತುಗೆರೆ ಅಂದರೆ ಸರ್ಕಲ್ ಮಾಡಿ ಅಂತ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ. ಹಣ್ಣು, ಇದರಲ್ಲಿ ಸಜಾತಿಯ ಒತ್ತಕ್ಷರ ಬಂದು ನಾ, ನಾಗೆ ನಾವತ್ತು ಬಂದಿದೆ ಅಲ್ವಾ, ಇದಕ್ಕೆ ಸಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಹಣ್ಣು. ಸ್ವಾಗತನಲ್ಲಿ ಯಾವುದು ಸಜಾತಿಯ ಒತ್ತಕ್ಷರ ಇಲ್ಲ. ಹೊಟ್ಟೆ, ಟಾಗೆ ಟಾ ಒತ್ತು ಬಂದಿರೋದ್ರಿಂದ ಇದು ಸಜಾತಿಯ ಒತ್ತಕ್ಷರ. ಹಾಕಿತ್ತು, ತು ಇಲ್ಲಿ ಸಜಾತಿಯ ಒತ್ತಕ್ಷರ. ನೋಡಿ, ಪಿಳ್ಳೆ.
ನೆಕ್ಸ್ಟ್ ನೋಡಿ, ಕಣ್ಣೀರು, ಹಿಗ್ಗು, ಗೆಡ್ಡೆ, ವೀಳ್ಯ. ಇದರಲ್ಲಿ ಯಾವುದು ಸಜಾತಿ ಒತ್ತಕ್ಷರ ಇಲ್ಲ ಮಕ್ಕಳ. ಅಪ್ಪ, ಸನ್ಯಾಸಿ, ಕಲ್ಯಾಣ. ನಿಮ್ಗೆ ಅರ್ಥ ಆಯ್ತಾ? ಸಜಾತಿ ಒತ್ತಕ್ಷರ ಅಂದರೆ ಒಂದು ಅಕ್ಷರದ ಕೆಳಗಡೆ ಅದೇ ಅಕ್ಷರದ ಒತ್ತಕ್ಷರ ಬರಬೇಕು. ನೋಡಿ, ಗ, ಗಾಗೆ ಒತ್ತಕ್ಷರ ಗ ಅಲ್ವಾ, ಆ ರೀತಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಪದ್ಯದಲ್ಲಿ ಬಂದಿರುವ ಹಣ್ಣು ತರಕಾರಿಗಳಿಗೆ ಇತರ ಹಣ್ಣು ತರಕಾರಿಗಳನ್ನು ಸೇರಿಸಿ ಪಟ್ಟಿ ಮಾಡಿರಿ. ಈ ಕಡೆ ಹಣ್ಣುಗಳ ಹೆಸರು ಬರೆದಿದ್ದೀನಿ, ಈ ಕಡೆ ತರಕಾರಿಗಳ ಹೆಸರನ್ನು ಬರೆದಿದ್ದೀನಿ ಮಕ್ಕಳ. ಹಣ್ಣುಗಳು ನೋಡಿ, ಮಾವಿನ ಹಣ್ಣು, ಬಾಳೆಹಣ್ಣು, ಕಿತ್ತಳೆ, ದ್ರಾಕ್ಷಿ, ಅನಾನಸ್, ಅಂಜೂರ. ತರಕಾರಿಗಳ ಹೆಸರು ನೋಡಿ, ಹಾಗಲಕಾಯಿ, ಕುಂಬಳಕಾಯಿ, ಸೌತೆಕಾಯಿ, ಬದನೆಕಾಯಿ, ಮೆಣಸಿನಕಾಯಿ, ಹೀರೆಕಾಯಿ, ಬಾಳೆಕಾಯಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ನಿಮಗಿಷ್ಟವಾದ ಒಂದು ಹಣ್ಣು ಮತ್ತು ಒಂದು ತರಕಾರಿ ಹೆಸರನ್ನು ಪ್ರತ್ಯೇಕವಾಗಿ ಬರೆಯಿರಿ ಅಂತ ಇದೆ. ನಿಮಗಿಷ್ಟವಾದ ಹಣ್ಣಿನ ಹೆಸರು, ನನಗಂತೂ ತುಂಬ ಇಷ್ಟ ಆಗಿರೋಂಥ ಹಣ್ಣು ಬಾಳೆಹಣ್ಣು. ನಿಮ್ಗೆ ಯಾವ್ದು ಇಷ್ಟ ಮಕ್ಕಳ? ಆ ಹಣ್ಣಿನ ಹೆಸರು ಇಲ್ಲಿ ಬರೀಬೇಕು ನೀವು, ಓಕೆನಾ? ತರಕಾರಿ ಹೆಸರು, ನನಗೆ ಗಜ್ಜರಿ ಅಂದರೆ ಕ್ಯಾರೆಟ್ ಅಂತ ಹೇಳ್ತೀವಲ್ವಾ, ಕ್ಯಾರೆಟ್ ಅಂದರೆ ತುಂಬ ಇಷ್ಟ. ನಿಮ್ಗೆ ಯಾವ ತರಕಾರಿ ಇಷ್ಟ ಅದನ್ನೇ ಇಲ್ಲಿ ಬರ್ಕೋಬೇಕು ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಮಾದರಿಯನ್ನು ಗಮನಿಸಿ ಖಾಲಿ ಅಂಕಣವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿರಿ ಅಂತ ಇದೆ. ಮಾದರಿ ಅಂದರೆ ಎಕ್ಸಾಂಪಲ್, ಅನ್ನುತ್ತಾ ಪ್ಲಸ್ ಇತ್ತು, ಅನ್ನುತ್ತಿತ್ತು ಅಥವಾ ಅಂತಿತ್ತು ಅಂತ ಆಡು ಭಾಷೆಯಲ್ಲಿ ಹೇಳ್ತೀವಿ ಅಲ್ವಾ? ಅದೇ ರೀತಿ ಮೊದಲನೇದಾಗಿ ಊದುತ್ತಾ ಪ್ಲಸ್ ಇತ್ತು, ಊದುತ್ತಿತ್ತು ಅಥವಾ ಊದ್ತಿತ್ತು. ಎರಡನೇದಾಗಿ ಹಾಕುತ್ತಾ ಪ್ಲಸ್ ಇತ್ತು, ಹಾಕುತ್ತಿತ್ತು ಅಥವಾ ಹಾಕ್ತಿತ್ತು. ಮೂರನೇದಾಗಿ ಹೇಳುತ್ತಾ ಪ್ಲಸ್ ಇತ್ತು, ಹೇಳುತ್ತಿತ್ತು ಅಥವಾ ಹೇಳ್ತಿತ್ತು. ನಾಲ್ಕನೇದಾಗಿ ಮಾಡುತ್ತಾ ಪ್ಲಸ್ ಇತ್ತು, ಮಾಡುತ್ತಿತ್ತು ಅಥವಾ ಮಾಡ್ತಿತ್ತು. ಮಕ್ಕಳ, ಇಲ್ಲಿಗೆ ಹಣ್ಣು ಕಾಯಿ ಮದುವೆ ಪದ್ಯಭಾಗದ ಎಲ್ಲ ಪ್ರಶ್ನೋತ್ತರಗಳು ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.